ಕಾಟು ಮೇಲೆ, ಕಾಟು ಕೀಲೆ, ಕಾಟು ರೈಟ್ಲೆ, ಕಾಟು ಸೈಡ್ಲೆ, ಈತ ಮೇಲೆ ಕಾಟಡಿಕಡಿ, ಕಾಟು ತುಂಬ ನಾಟಡಿಕಡಿ, ಸೈಟ್ಲ ಮೇಲೆ ಕುಪ್ಪ ಮೇಡಮ, ಮಚ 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 ಬಿರಿಯಾನಿ, ಮಚ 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 ಬಿರಿಯಾನಿ, ಕಚ್ಚಾ ಮ್ಯಾಂಗೋ ಪಿಕ್ಕು ಪೈಟಮ್ಮ. ಹ್ಮ್ ಸಖತ್ತಾಗಿ ಹೇಳ್ತೀನಿ. ನಾನ್ ರೀಲ್ಸ್ ರೀಲ್ಸ್ ಮಾಡ್ಬಿಡ್ತೀನಿ, ಹಂಗೆ ಅಪ್ಲೋಡ್ ಮಾಡ್ಬಿಟ್ರೆ ಹಂಗೆ ಅಷ್ಟು ಜನ ನನ್ನ ನೋಡಲ್ಲ. ನೀವು ರೀಲ್ಸ್ ಮಾಡ್ತೀರಾ? ಹಂಗಿದ್ರೆ ನಂಗೆ ಕಮೆಂಟ್ ಮಾಡ್ರಿ. ಸಿತುಂದಕ್ಕ, ಸಿತುಂದಕ್ಕ, ನಿಮ್ದಕ್ಕೆ ಮೊಮ್ಮಗ ಯಾಕೆ ಹಂಗೆ ಆಡ್ತಾ ಇದ್ದಾನೆ?
ಅಲ್ಲೋಡಿ ಬಾನು ಹೆಂಗ ಆಡ್ತಿರದ, ಪಿಡ್ಸ್ ಗಿಡ್ಸ್ ಬಂದಿರಂಗ ಆಡ್ತೈತಲ್ಲ ಈ ಪಾಪ. ಲೋ ಪಾಪ ಮಂಜಣ್ಣ, ಯಾಕೋ ಹಂಗ ಆಡ್ತಿದೀಯಾ ಒಳ್ಳೆ?
ಅಜ್ಜಿ, ನಾನು ರೀಲ್ಸ್ ರೀಲ್ಸ್ ಮಾಡ್ತಿದ್ದೀನಿ ಅಜ್ಜಿ, ಟ್ರೆಂಡಿಂಗ್ ರೀಲ್ಸ್ ಮಾಡ್ತಿದ್ದೀನಿ. ಎಲ್ಲ ನಂಗೆ ಲೈಕ್, ಕಮೆಂಟ್, ಶೇರ್ ಎಲ್ಲ ಮಾಡ್ತಾರೆ, ಅದಕ್ಕೆ ನಾನು ಟ್ರೆಂಡಿಂಗ್ ರೀಲ್ಸ್ ಮಾಡ್ತಿದ್ದೀನಿ, ಅದು ತಮಿಳ್ ಸಾಂಗಿಗೆ.
ಅಯ್ಯ ನಿನ್ನ ರೀಲ್ಸ್ ಬಾಯಿ ಒಟ್ಟು ಮೊಣ್ಣಯ್ಯ, ಆ ಏನ್ ಹಂಗ ಅಲ್ಲಾಡ್ತಿದೀಯಲ್ಲ, ಅದು ಡ್ಯಾನ್ಸ ಡ್ಯಾನ್ಸ್ ಹುಟ್ಟ? ಏಯ್ ಭಯ ಆಗ್ತೈತಲ್ಲ ಮಗ್ನೆ. ಈಗೇನ ಡ್ಯಾನ್ಸ್ ಇದನ್ನ ನಿಲ್ಲಿಸ್ತೀಯ ಏನಾದ್ರು? ನಿನ್ನ ಎಡಗಡೆ ಮಟ್ಟ ತಗೊಂಡ್ ಚೆನ್ನಾಗಿ ಶಳಿಯನ ನಿನ್ನೀಗ.
ಅಯ್ಯೋ ಸೀತಂದು ಅಕ್ಕ, ನಂಗೆ ಈ ಮಂಜ ಆಡೋದು ನೋಡಿ ತುಂಬಾ ಭಯಕ್ಕೆ ಆಗ್ಬಿಟ್ಟಿತ್ತು. ರೀಲ್ಸ್ಗೆ ಮಾಡ್ತೈತೆ ನಿಮ್ಮ ಮೊಮ್ಮಗ? ಏ ಚಂದಾಗೆ ರೀಲ್ಸ್ಗೆ ಮಾಡುತ್ತೆ ನಿಮ್ಮ ಮೊಮ್ಮಗ.
ಥ, ಯಾವ್ದು ರೀಲ್ಸೆ ಯಾವ ನೋಡಿರೋ ಮೊಬೈಲ್ ತಗೊಂಡು ಸುಮ್ನೆ ಹಿಂಗಂತತೆ ಹಂಗಂತತೆ, ಮಕದ ಮೇಲೆ ಕೈ ಇಕ್ಕಂತತೆ, ಸೊಂಟದ ಮೇಲೆ ಕೈ ಇಕ್ಕಂತತೆ, ಕೈ ಎತ್ತತತೆ, ಕಾಲು ಎತ್ತತತೆ. ಥ, ಇದ್ರದ್ದೊಂದೊಂದು ಅವತಾರಲ್ಲ ಕಣೆ. ದಿನಾ ಒಳ್ಳೆ ಒಳ್ಳೆ ಇದಾಡ್ದಂಗೆ ಆಡ್ತಿರ್ತದೆ ಯಾವ ನೋಡಿದ್ರು. ಒಳ್ಳೆ ಹುಚ್ಚಿರ್ತೈತು, ತಲೆ ಸರಿ ಆಯ್ತು. ಯಾರನ್ನ ನೋಡ್ತಾರೆ, ಅಯ್ಯೋ ಮೊಬೈಲ್ ಇಟ್ಕೊಂಡಿದ್ಯಾಕಪ್ಪ ಹಿಂಗೆ ಹುಚ್ಚುಚ್ಚನಂಗೆ ಆಡತಿ ಹುಡುಗ ಅನ್ಬೇಕು, ಹಂಗ ಆಡ್ತಿರ್ತದೆ ಕಣೆ.
ಏ ಈಗಿನ ಕಾಲದ ಮಕ್ಕಳಿಗೆ ಹಂಗೆ ಬಿಡಿ.
ಲೇ ಅಲ್ಲಾಡೋದು ನಿಲ್ಸ, ಇನ್ನ ಸೊಂಟ್ಕಿಂಟ ಓದತ್ತು.
ಥು, ಈ ಅಜ್ಜಿ ಯಾವಾಗ ನೋಡಿದ್ರು ಹಿಂಗೆ ಅಪ್ಪ, ಒಂದ್ ರೀಲ್ಸ್ ಮಾಡಕ್ಕೂ ಬಿಡಲ್ಲ. ನಮ್ಮಮ್ಮ ನೋಡು ಎಷ್ಟ್ ಚೆನ್ನಾಗಿ ತಾನು ರೀಲ್ಸ್ ಮಾಡುತ್ತೆ, ನಂಗೂ ರೀಲ್ಸ್ ಮಾಡಕ್ ಬಿಡುತ್ತೆ. ಏ ನೀನು ಮಾಡೋ ಮಂಜ, ನಿಂಗೂ ಲೈಕ್ ಶೇರು ಕಮೆಂಟ್ ಎಲ್ಲ ಮಾಡ್ತಾರೆ, ನೀನು ಮಾಡು ಅಂತ ಅನ್ನತ್ತೆ. ಈ ಅಜ್ಜಿ ಒಂದ್ ಮಾತ್ರ ಯಾವಾಗ ನೋಡಿದ್ರು ಬಡ್ಕಂತಾನೆ ಇರುತ್ತೆ, ಏ ಮೊಬೈಲ್ ಇಟ್ಕೊಂಡು ಹಂಗಾಡ್ತೀಯ ಹಿಂಗಾಡ್ತೀಯ ಅಂತ ಅಂತ.
ಏಯ್ ಏನ್ ಹಂಗ್ ಉಣ್ಕಂತಿದೀಯಾ? ಸ್ಕೂಲಿಗೆ ಗೊತ್ತಾಗಿಲ್ವೇ? ಆ ಹೋಗು.
ಏ ಸುಮ್ಮನೆ ಅಜ್ಜಿ, ಇನ್ನು ಎಂಟೂವರೆ, ಏ ನಂಗೆ ಅಲ್ಲಿ ಹತ್ತು ಗಂಟೆ ಆಗಿತ್ತು, ನಾನು ನಂಗೆ ಬಡ್ಕಂತೀಯ.
ಲೋ ಪಾಪ, ನಿನಗೆ ರವಷ್ಟು ಮಾನ ಮರ್ಯಾದೆ ಅಂತ ದೇವರು ನಿನಗೂ ಕೊಡ್ಲಿಲ್ಲ, ನಿಮ್ಮ ಅವ್ವಗೂ ಕೊಡ್ಲಿಲ್ಲ ಕಣ. ಸ್ಕೂಲಿಗೆ ಹೊರಡೋಣ, ಬುಕ್ಕುಗಳು ಜೋಡಿಸ್ಕೊಳಣ, ಊಟ ಮಾಡೋಣ. ಆ ಏನಾನ ಐತ ನಿನಗೆ? ಬೆಳ್ ಬೆಳಿಗ್ಗೆ ಎದ್ದವನೇ ಇಲ್ಲೇನ? ಆ ಮೊಬೈಲ್ನಾಗ ಏನೋ ಇಕ್ಬಿಟ್ಟವನೇನ? ಬಂದ್ಬಿಟ್ಟು ಆ ಮೊಬೈಲ್ ನಿನಗೆ ಕೊಟ್ಬಿಡ್ತೇನೆ ನನಗೆ. ಬೆಳ್ ಬೆಳಿಗ್ಗೆ ಬಂದವನೇ ಇಲ್ಲಿ ಮೊಬೈಲ್ ಇಟ್ಕೊಂಡು, ಅಜ್ಜಿ ನನ್ನನ್ನು ರೀಲ್ಸ್ ಮಾಡ್ತೀನಿ, ಕೈ ಎತ್ತೀನಿ, ಕಾಲು ಎತ್ತೀನಿ, ಆ ಕಾಗೆ ಬಂತಂತೆ, ಅದು ಬಂತಂತೆ, ಇದು ಬಂತಂತೆ ಅಂತಂದು.
ನಿನಗೇನ್ ಗೊತ್ತು ರೀಲ್ಸಿಂದು ಕುಕ್ಕುರ್ಸ್ಕೆ?
ಹೇಯ್ ನನ್ನೇ ಕುಕ್ಕುರ್ಸ್ಕೆ ಅಂತೀಯಾ? ಆ ಏನ್ ಹೋಗ್ತೀಯ ಹೆಂಗೆ ಒಳಗೀಗ?
ಹ್ಮ್ ಸರಿ ಬಿಡು, ಹೋಗ್ತೀನಿ. ನಗ್ಮಾ ಆಂಟಿ, ನಗ್ಮಾ ಆಂಟಿ, ಆ ನಿಮ್ದು ರಫೀದ ಡ್ಯಾನ್ಸ್ ಮಾಡಲ್ವಾ ರೈಮಾ?
ಏ ನಮ್ದಕ್ಕೆ ಮಗನು ಮಾಡ್ತಾನೆ ಮಂಜ. ಅದೇ ನಮ್ದಕ್ಕೆ ಯಜಮಾನಕ್ಕೆ ಇದಾರಲ್ಲ ಅವರು ಹಿಂಗೆ ಮೊಬೈಲ್ ಕೊಟ್ಬಿಟ್ರೆ ಅವರಿಗೆ ಅವಾಗ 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 ಸರಿಯಾಗಿ ಒದಿತಾರೆ. ಅದಕ್ಕೆ ನಮ್ದಕ್ಕೆ ಮೊಬೈಲ್ಗೆ ಕೊಡಲ್ಲ ರಹೀಮಂಗೆ. ಅದಕ್ಕೆ ಬಡಿ ಮಗ ಯಾತದ ಗೊತ್ತಿಲ್ಲದಂಗೆ ಪೆದ್ನಂಗೆ ಇರೋದು. ಏನೋ ಮಂಜ, ಏನೋ ಹೇಳ್ಕೊತಾ ಇದೀಯಾ ಒಳಗೆ ಒಳಗೇನೆ? ಏನಿಲ್ಲ ನಗ್ಮ ಆಂಟಿ, ರೈಮನ್ ಬಗ್ಗೆನೇ ಏನೋ ಅನ್ಕೊಂತ ಇದ್ದೆ.
ನೀನೇನು ಅನ್ಕೊಂಡೆ ಅಂತ ನನಗೆ ಗೊತ್ತಾಗ್ತಾ ಐತೆ. ಈ ಸುಮ್ಮ ಸ್ಕೂಲ್ಗೆ ಹೋಗು.
ಅಜ್ಜಿ ಅಜ್ಜಿ ತಿಂಡಿ ಏನ್ ಮಾಡಿದ್ಯ ಅಜ್ಜಿ?
ಇವತ್ತು ತಿಂಡಿ ನಂದಲ್ಲ ಕಣಪ್ಪ, ನಿಮ್ಮ ಅವ್ವ ಮಾಡಿದ ತಿಂಡಿನ. ಅದ್ಯಾತದ ಪುಳಿಯೋಗ್ರೆನ ಯಾತದ ಮಾಡ್ತಾರಲ್ಲ ಅದ್ಯಾತ್ರದ ಆ ಒಂದು ಪಟ್ನ ಹೊಡೆದಾಕ್ಬಿಟ್ಟು ಆ ಅದು ಎಣ್ಣೆಗೆ ಹಿಂಗೆ ಅಲ್ಲಾಡ್ಸ್ಬಿಟ್ಟು ಅನ್ನ ಮಾಡ್ಬಿಟ್ಟು ಕಲ್ಸೋದು, ಅದು ಮಾಡ್ತೀನಿ ಕಣತೆ ಅಂತಂದ್ಲು. ಯಾತ್ರದಾಗ ಬಂದು ನೀನು ಮಾಡೋದೇ ಹೆಚ್ಚು, ಒಂದಿನ ಅಡುಗೆ ಮನೆ ಬಂದ್ಬಿಟ್ಟು ಮಾಡೋದೇ ಹೆಚ್ಚು ಕಣವ, ಯಾವುದೋ ಒಂದು ಮಾಡೋಗು, ನನಗೊಂದಿನ ತಪ್ಪದಂಗೆ ಆಗುತ್ತೆ ಅಂತೇಳಿ ನಿಮ್ಮ ಅವ್ವಕ್ಕೆ ಮಾಡಕ್ಕೆ ಬಿಟ್ಟಿನಿ. ಅದಾದ ಪುಳಿಯೋಗ್ರೆನ ಅದ ಮಾಡ್ತಾಳೆ ನೋಡಪ್ಪ.
ಪುಳಿಯೋಗ್ರೆನೆ ನಂಗೆ ತಿನ್ನಂಗಾಗಲ್ಲ ಅಂದ.
ತಿನ್ನಂಗಾಗಿದ್ರೆ ನಿಮ್ಮ ಅವ್ವಂತಾಗ ಏನು ಬೇಕಂತ ಕೇಳಿ ಮಾಡಿಸ್ಕೊಂಡು ತಿನ್ನೋಕೆ ಹೋಗಿ.
ಅಜ್ಜಿ ಅಮ್ಮ ಚೆನ್ನಾಗಿ ತಿಂಡಿನೇ ಮಾಡಲ್ಲ ಕಣಜ್ಜಿ.
ಪಾಪ ಮತ್ತೆ ಜೋರಾಗಿ ಹೇಳ್ಗಿಳಿಯ, ನೀನೇನಿಲ್ಲ ನಿಮ್ಮ ಅಮ್ಮ ಆಮೇಲೆ ಓಡಾಡಿಸ್ಕೊಂಡು ಹೊಡೆದ್ಬಿಡ್ತಾಳೆ.
ಹ್ಮ್ ಅದೇನೋ ನಿಜ ಕಣಜ್ಜಿ. ಅಜ್ಜಿ ಅಜ್ಜಿ
ನೀನು ಯಾಕೆ ರಾಗ ಹೇಳ್ತಿದ್ದೆ ಅಂತ ನನಗೆ ಗೊತ್ತು. ಏನು ಹೇಳಪ್ಪ ಮೊಮ್ಮಗ್ನೆ?
ಅಜ್ಜಿ ಒಂದ್ ಹತ್ತು ರೂಪಾಯಿ ದುಡ್ಡಿದ್ರೆ ಕೊಡಜ್ಜಿ, ನಾನೇನಾದ್ರು ಕುರ್ಕುರೆ ತಗೊಂಡ್ ತಿಂತೀನಿ.
ಹತ್ತು ರೂಪಾಯಿ ನನ್ನ ಹತ್ರ ಎಲ್ಲಿಂದ ಬರ್ಬೇಕು ಹತ್ತು ರೂಪಾಯಿ? ನೋಡಪ್ಪ, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಇರೋದೇ ಎರಡು ರೂಪಾಯಿ. ಎರಡು ರೂಪಾಯಿ ಕೊಡ್ತೀನಿ, ನೀ ಯಾತದ ಚಾಕ್ಲೇಟ್ ಯಾತದನ್ನ ತಗೊಂಡು ತಿನ್ನೋಗೋಗಿ.
ಅಜ್ಜಿ ಎರಡು ರೂಪಾಯಿಗೆ ಯಾವ್ದು ಬರ್ತೈತೆ ಇವಾಗ? ಕುರ್ಕುರೆ ಎಲ್ಲದನ್ನು ಲೇಸು ಎಲ್ಲದನ್ನು ಈಗ ಹತ್ತು ರೂಪಾಯಿ ಮಾಡ್ಕೊಂಡ್ ಕೂತವ್ರೆ. ಅದ್ರಾಗೂ ಒಂದ್ ಕುರ್ಕುರೆ ಐದು ರೂಪಾಯಿ ತಗೊಂಡು ಬರೀ ಗಾಳಿನೇ ಇರ್ತದೆ, ಬರೀ ನಾಲ್ಕೇ ನಾಲ್ಕು ಈ ಕೊಟ್ಟಿರ್ತಾನೆ ಅದ್ರಾಗೆ. ಅದು ತಿಂದ್ರು ತಿಂದಂಗೆ ಅನ್ಸಲ್ಲ. ಅದಕ್ಕೆ ಹತ್ತು ರೂಪಾಯಿ ಕೊಡಜ್ಜಿ.
ನೋಡ್ಪಪ್ಪ, ನನಗೆ ಈಗ ಎರಡು ಕೇಳ್ಕೊಳಕ್ಕೆ ದುಡ್ಡಿಲ್ಲ. ಆ ಏನೇನಕ್ಕೂ ನಿಮ್ಮ ತಾತನೋ ಹತ್ತು ಪೈಸಾ ನನಗೆ ಬಿಚ್ಚೋದಿಲ್ಲ. ಆ ನಾನು ಎಲ್ಲಿಂದ ದುಡ್ಡು ಕೊಡೋದು ನಿನಗೆ? ಇದು ತಿಂಗಳಿಗೊಂಪಟ ಗೌರ್ಮೆಂಟ್ನ ದುಡ್ಡು ಹಾಕ್ತಾರ, ಅದ್ರಾಗೆ ಒಂದು ರೂಪಾಯಿನ ಅಷ್ಟ ಇಷ್ಟ ಎತ್ತಿಕೊಂಡು ಕುಂತಿರ್ತೀನಿ. ಅದನ್ನು ನೀನು ಹಿಂಗೆ ಬಂದ್ಬಿಟ್ಟು ಅವಾಗವಾಗ ಅಜ್ಜಿ ಹತ್ತು ರೂಪಾಯಿ ಕೊಡು, ಅಜ್ಜಿ ಐದು ರೂಪಾಯಿ ಕೊಡು, ಅಜ್ಜಿ ಮೂರು ರೂಪಾಯಿ ಕೊಡು ಅಂತಂತಂದು ಇದು ಮಾಡ್ತೀಯ. ಎರಡಕ್ಕೆ ತರೋದಕ್ಕೆ ಒಂದು ಹತ್ತು ರೂಪಾಯಿ ಕೊಟ್ಟು ಕಳ್ಸೇನಾ? ಆ ಬರೀ ಮೂರು ರೂಪಾಯಿ ಎಲ್ಲ ತರ್ತೀಯ, ಏಳು ರೂಪಾಯಿ ನೀರು ತಗೊಂಡು ತಗೊಂಡು ತಿಂದಿರ್ತೀಯ. ಆ ಏನು ಹೇಳಕ್ ಹೋಗ ನಿಮಗೆ?
ಈಗ ನನಗೆ ಗೊತ್ತಿಲ್ಲ, ಈಗ ನೀನ್ ನನಗೆ ಐದು ರೂಪಾಯಿ ಕೊಡ್ಬೇಕಷ್ಟೇ. ಈಗ ನನಗೆ ಐದು ರೂಪಾಯಿ ಕೊಡು.
ಅಲ್ಲ ಕಣ ಪಾಪ, ನೀ ನಿಮ್ಮ ಅವ್ವನೇನು ಕೇಳೋದಿಲ್ವಲ್ಲ, ಬರೀ ನನ್ನೇ ಕೇಳ್ತೀಯಲ್ಲ ನೀನು. ಹೋಗಿ ನಿಮ್ಮ ಅವ್ವ ಅಂತ ಹೋಗಿರ್ತದ, ಹೋಗಿ ಇಸ್ಕೊ ಹೋಗು. ನಿಮ್ಮ ಅಜ್ಜಿ ಸೌಕತಿ ಸೌಕತಿ ಅಂತಳಪ್ಪ ನಿಮ್ಮವ್ವ ಯಾವಾಗ್ಲೂ. ನಿಮ್ಮವ್ವ ಕಂತ್ ಕಂತ ದುಡ್ಡಿ ಕಂದಿರ್ತಾಳೆ, ನಿಮ್ಮ ಅಜ್ಜಿ ಕೊಟ್ರದ ಹೋಗಿ ಇಸ್ಕೊ ಹೋಗಿ ಕೊಡ್ತಾಳೆ.
ಅಯ್ಯ ಆಯಮ್ಮನ್ ಕೇಳಿದ್ರೆ ನೀನು ಕೇಳು ಅನ್ನತ್ತೆ, ನೀನು ಕೇಳಿದ್ರೆ ಆಯಮ್ಮನ್ ಕೇಳು ಅಂತೀಯ. ಒಟ್ನಾಗ ಯಾರು ಕೊಡಲ್ಲ ನನಗೆ. ಆಯಮ್ಮ ಅಂತ ಕೊಡ ಒಂದ್ ರೂಪಾಯಿನೂ ಕೊಡೋದಿಲ್ಲ, ನೀನ್ ಕೊಡ ಎರಡು ರೂಪಾಯಿನೇ ಆಗ್ಲೂ ನನಗೆ ಕೊಡಿ ಕದ್ನೆ.
ಸರಿ ತಗೊಳಪ್ಪ. ಮಂಜಣ್ಣ ಮಂಜಣ್ಣ ಚೆನ್ನಾಗಿ ಓದ್ಬೇಕಪ್ಪ.
ಮಂಜನ ಚೆನ್ನಾಗೋದು ಮಂಜನ ಚೆನ್ನಾಗೋದು ಅಂತ ಕೊಯ್ಯೋಗೋದು ಹತ್ತು ರೂಪಾಯಿ ಮಾತ್ರ ಬಿಚ್ಚಲ್ಲ ನೀನು.
ಸರಿ ಹೋಗು, ಈ ಸ್ಕೂಲಿಗೆ ಹೋಗು. ಸಂಜೆ ಹೋಗಿ ಬರತ್ತಿಗೆ ಎತ್ತದಾನ ಮನೆಗೆ ಮಾಡಿಕ್ಕಿರ್ತೀನಿ, ತಿನ್ನಿವಂತೆ ಹೋಗು.
ಹ್ಮ್ ಸರ್ಕಂಜಿ ಸರ್ಕಂಜಿ ಆತ್ತಾಗ ಹೋಗಿ ಬರ್ತೀನಿ. ಸಂಜೆ ನಮ್ಮ ಬರತಿಗೆ ನೀನ್ ಬೋಂಡ ಮಾಡಿರ್ಬೇಕು ಆತಾ?
ಹ್ಞೂ ಸರ್ ಕಣಪ್ಪ, ಸರ್ ಕಣಪ್ಪ, ಆತು ಹೋಗು.
ಡ್ರಿನ್ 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 ಡ್ರಿನ್.
ಅಲ್ಲಡೆ ನಮ್ಮ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಿಂಗೆ ನಮ್ಮ ಮಂಜುಂದು ದಿನ ಒಂದೊಂದು ಅವತಾರ ಅಲ್ಲ ಈ ಹುಡುಗಂದು. ನಿಮ್ಮ ಹುಡುಗರ ಈ ಮನೆ ಹಿಂಗೆ ಆಡ್ತಾನೆ ಸ್ಕೂಲ್ಗೆ ಹೋಗ್ಬೇಕಾರೆ.
ಏ ಹ್ಞೂ ಸಿತುಂದು ಅಕ್ಕ, ನಮ್ಮ ರೈ ಮುಂದೆ ಇದೇ ಕತೆನೆ. ಆದ್ರೆ ಅವ್ರ ಅಪ್ಪಗೆ ಇದ್ಬಿಟ್ರೆ ಹೊಡಿತಾರೆ ಅಂತಂದು ಸುಮ್ಗೆ ಇರ್ತಾನೆ. ಆದ್ರೆ ನಮ್ಮ ಹತ್ರ ಮಾತ್ರ ಜಾಸ್ತಿಗೆ ಮಾಡ್ತಾನೆ.
ಹ್ಮ್, ನಗ್ಮ, ಅದು ಜಾಕೆಟ್ ಹೊಲಿಯಕ್ಕೆ ಕೊಟ್ಟಿದ್ನಲ್ಲೇ ನಿನಗೆ, ಹೊಲ್ದೇನೆ?
ಏ ಸಿತುಂದು ಅಕ್ಕ, ಟೈಮ್ಗೆ ಆಗಿಲ್ಲ. ಏ ಬೇರೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿದೆಯಲ್ಲ, ಎಲ್ಲ ಹೆಣ್ಮಕ್ಳು ನಮ್ದಕ್ಕೆ ಒಲಿ ನಮ್ದಕ್ಕೆ ಒಲಿ ನಮ್ದಕ್ಕೆ ಒಲಿ, ಬ್ಲೌಸ್ಗೆ ಅರ್ಜೆಂಟ್ ಐತೆ ಅಂತಾರೆ. ಹೆಂಗ ಹೊಲಿತಾ ಇದ್ದೀನಿ, ಇನ್ನೊಂದು ವಾರಗೆ ಆಗುತ್ತೆ.
ಬೇಗ ಬೇಗ ಹೊಲಿಯಮ್ಮೋ ನೀನು. ಆ ನಮ್ಮ ಮಗಳು ಪಾರಿದು ಮದುವೆ ಸೆಟ್ ಆಗಂಗೈತೆ ಕಣೆ. ಆಮೇಲೆ ನಮ್ಮ ಮಗಳು ಪಾರಿದು ಮದುವೆ ಬಟ್ಟೆ ಎಲ್ಲ ನಿಂತಾಗೆ ಹಾಕೋದು. ಆ ನೀನು ಯಾರೂ ಒಪ್ಕೊಳಂಗಿಲ್ಲ. ನನ್ನ ಮಗಳು ಬಟ್ಟೆ ಬೇಗ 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 ಕೊಡ್ಬೇಕು. ನಿನ್ನ ಮದುವೆ ಬಟ್ಟೆ ಮಾತ್ರ ಲೇಟಾಗಿ ಆಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಏನೂ ಹೇಳಂಗಿಲ್ಲ ನಮಗೆ.
ಸಿತುಂದು ಅಕ್ಕ, ಪಾಯಿಗೆ ಮದ್ದಿಗೆ ಸಡ್ಗೆ ಆಗಿದೆ. ಎಲ್ಲಿಂದ ಹುಡುಗ, ಹೆಂಗೆ ಮಾಡ್ತಿದೆ?
ಏ ಮನೆ ಕಡೆ ಚೆನ್ನಾಗಿದ್ದಾರೆ ಕಣೆ. ಆ ಹುಡುಗನು ಪರವಾಗಿಲ್ಲ, ಮನೆ ಕಡೆನೂ ಪರವಾಗಿಲ್ಲ. ಇಲ್ಲೇ ಕೊಬ್ಬರಿಗೆ ಹೇಳಿದ ಹುಡುಗ.
ಏ ಬಹಳ ಸಂತೋಷಗೆ ಆಯ್ತು ಸಿತುಂದು ಅಕ್ಕ. ಆ ಮದ್ವೆಗೆ ಎಲ್ಲ ನಂತಾಗೆ ಬ್ಲೌಸ್ಗೆ ಹಾಕ್ಬೇಡಿ, ಆ ಚಂದಾಗೆ ಹೊಲ್ಕೊಡ್ತೀನಿ.
ಹ್ಞೂ ಸರ್ಕಣೆ ಆತ್ತಾಗ.
ಓ ಸಿತುಂದು ಅಕ್ಕ, ನಮ್ದಿಗೆ ಯಜಮಾನ್ರಿಗೆ ಬರ್ತಾರೆ, ಅವರು ಬಿರಿಯಾನಿಗೆ ಹೇಳಿದ್ರು ಮಾಡೋದಿಕ್ಕೆ. ಆ ಟೈಮ್ಗೆ ಆಗುತ್ತೆ ಸಿತುಂದು ಅಕ್ಕ, ನಾನು ಹೋಗ್ತೀನಿ.
ಹ್ಞೂ ಸರಿ ಕಣೆ ಆತ್ತಾಗ, ಬರ್ತೀನಿ ತಗ ಆಮೇಲೆ ಮಂತಕ್ಕೆ.
ಹ್ಞೂ ಸಿತುಂದು ಅಕ್ಕ ಬರ್ರಿ.
ಹ್ಞೂ ನೋಡಿದ್ರಾ ನಮ್ಮ ಮೊಮ್ಮಗ ಮಂಜುಂದು ಹೆಂಗಿರುತ್ತೆ ಸ್ಕೂಲ್ಗೆ ಹೋಗ್ಬೇಕಾರೆ ಅಂತಂದು. ನಮ್ಮ ಮಂಜುಂದು ದಿನಾ ಸ್ಕೂಲ್ಗೆ ಹೋಗ್ಬೇಕಾದ್ರೂ ಇದೇ ತರಲೆ ಇದೇ ತಮಾಷೆನೇ ಹೋಗ್ತಿರುತ್ತೆ. ನಿಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹಿಂಗೆ ಗಲಾಟೆ ಏನಾದರೂ ಮಾಡ್ತಿರ್ತಾರಾ? ಹಿಂಗೆ ದುಡ್ಡು ಕೇಳ್ತಿರ್ತಾರ ನಿಮ್ಮ ಹತ್ರ? ನೀವು ಹಂಗಿರ ನನಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ವಿಡಿಯೋ ಇಷ್ಟ ಆಗ್ತದೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನಂಗೆ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.